ನಾನು ವಿಡ್ರಾಲ್ ಮಾಡಿಕೊಳ್ಳುವ ಪೂರ್ವದಲ್ಲಿ ಆ ಮಾತನ್ನ ಅವ್ರು ಹೇಳ್ಯಾರ. ನಿಮ್ಗೆ ಬಹಳ ಚೆನ್ನಾಗಿ ಗಮನದಾಗಿರ್ಲಿ. ಯಾವ ವ್ಯಕ್ತಿ ಹಣವನ್ನ ತೆಗೆದುಕೊಂಡಿದ್ದಾರೆ ಅಂತ ಹೇಳಿದಾರಲ್ಲ, ಅವ್ರ ಲೆವೆಲ್ ಎಷ್ಟು ಅನ್ನುವಂಥದ್ದು ಈ ಇಡೀ ರಾಜ್ಯಕ್ಕೆ ಗೊತ್ತಿದೆ. ನನ್ನ ಲೆವೆಲ್ ಬಗ್ಗೆನೂ ಇಡೀ ರಾಜ್ಯಕ್ಕೆ ಗೊತ್ತೈತಿ. ನನ್ನ ನ್ಯಾಯ ನಿಷ್ಠುರವಾದ ಏನು ಅಂತಕ್ಕಂಥದ್ದು ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥದ್ದು. ಅವ್ರ ಬಗ್ಗೆನೂ ಕೂಡ ಇಡೀ ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥದ್ದು ಮೊದಲನೇದಾಗಿ. ಆಮೇಲೆ ಅವರು ಅವರ ಪಕ್ಷದ ನಾಯಕರನ್ನ, ಅವ್ರ ಪಕ್ಷದ ಅಧ್ಯಕ್ಷರನ್ನ, ಅವ್ರ ಪಕ್ಷದ ಪ್ರಮುಖರನ್ನೇ ಬಿಟ್ಟವರಲ್ಲ. ಇನ್ನು ಅವ್ರ ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವ್ರು ಹಿಗ್ಗಾಮುಗ್ಗ ಮಾತಾಡುವಾಗ ಅವರಿಗೆ ಬಹುಶಃ ಎಲ್ಲ ಅವ್ರನ್ನ ಮಾತಾಡಿಸ್ತಾ ಇದ್ದಾರೆ. ಅಂತ ಕಾರಣಕ್ಕಾಗಿನೇ ನಾವು ಈ ಹೋರಾಟಕ್ಕೆ ಬಂದಿದ್ದೀವಿ. ಈಗ ನಮ್ಮ ಮಠ, ಈಗ ಅವರ ಪೀಠದ ಗುರುಗಳ ಬಗ್ಗೆ ಅವ್ರು ಮಾತಾಡ್ತಾರ, ನಾವು ಬೇರೆ ಪೀಠದ ಗುರುಗಳು ನಮ್ಮ ಬಗ್ಗೆ ಮಾತಾಡ್ತಾರ. ನಾನು ಕೇಳ್ತೀನಿ, ಆ ಪಕ್ಷ ಬಹಳ ಶಿಸ್ತಿನ ಪಕ್ಷ, ಸಾಧು ಸನ್ಯಾಸಿಗಳನ್ನ ಗೌರವಿಸುವಂತ ಪಕ್ಷ, ಹೀಗೆಲ್ಲ ಬಹಳಷ್ಟು ಹೇಳ್ಕೊಳ್ತಾರಲ್ಲ, ಒಬ್ಬ ನಾಯಕರಾದ್ರೂ ಆ ಬಾಯಿ ಕೆಲಸ ಮಾಡಿದ್ರ? ನಾನು ನಿಮ್ಮನ್ನ ಕೇಳ್ತೀನಿ, ಹಿಂದಿನ ಕಾಲಕ್ಕೆ ಅವರು ಸಾಕಷ್ಟು ಆರೋಪಗಳನ್ನ ಆ ಪಕ್ಷದ ಮೇಲೆ ಮಾಡಿದ್ರು. ಎರಡು ಸಾವಿರ ಕೊಟ್ರೆ ಮುಖ್ಯಮಂತ್ರಿ ಆಗ್ಬೋದು, ಮೂರು ಆ ನೂರು ಕೋಟಿ ಕೊಟ್ರೆ ಮಂತ್ರಿ ಆಗ್ಬೋದು ಅಂತ ಒಂದು ಮಾತನ್ನ ಹೇಳಿದ್ರು. ಯಾರು ಹೇಳಿದ್ರು ಇದ್ರ ಮಾತನ್ನ? ಅವರೇ ಹೇಳಿದ್ರು. ಅಂದ್ರೆ ಮಾತಾಡ್ತಾ ಇದ್ದೀನಿ, ನಾ ಏನ್ ಮಾತಾಡ್ತಾ ಇದ್ದೀನಿ, ನಾ ಮಾತಾಡುವ ಮಾತಿನ ಪರಿಣಾಮ ಏನು, ಆದ್ರೆ ಯಾವುದರ ಅರಿವು ಅವರಿಗಿಲ್ಲ. ಬ್ರೈನ್ಲೆಸ್ ಬಾಡಿ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ ನಾನು.
ಅವ್ರದಾತ್ ಸ್ವಾಮಿಗಳ ಈಗ.
ಸಾಮಾನ್ಯರಿಗೆ ಏನಾಗಿದೆ ಅಂತಂದ್ರ, ಯಾಕೆ ಆ ತಪ್ಪು ಸಂದೇಶಗಳು ಬರ್ತಾವಂದ್ರ, ಬಹುಶಃ ಆ ರೀತಿ ಕೆಲವು ಮಂದಿ ನಡ್ಕೊಂಡಿರ್ತಾರ. ಚುನಾವಣೆಗೆ ನಿಂತ ಹಣಕ್ಕಾಗಿ ನಿಂದ್ರೋದು, ಹಣಕ್ಕಾಗಿ ಸರಿಯೋದು, ಆ ಎಲ್ಲ ವಿಚಾರಗಳು ನಡೆದಿರ್ತಾವ. ಸಹಜವಾಗಿ ಆ ಕಲ್ಪನೆಗಳು ಬರ್ತಾವ. ನಾನೊಬ್ಬ ಸನ್ಯಾಸಿ ಆಗಿರೋದ್ರಿಂದ, ನಾನೊಬ್ಬ ಮಠಾಧಿಪತಿ ಆಗಿರೋದ್ರಿಂದ, ನಾನು ಯಾವುದೇ ಪರಿಸ್ಥಿತಿ ಒಳಗ ಹಣಕ್ಕೆ ಆಸೆ ಪಡ್ತಕ್ಕಂತ ಅವಶ್ಯಕತೆ ಇಲ್ಲ. ನಾನು ಮದುವೆ ಆಗಿದ್ರೆ ಹೆಂಡತಿಗಾಗಿ ಹಣ ಆಸೆ ಪಡ್ಬೋದಾಗಿತ್ತು, ಮಕ್ಕಳಿಗಾಗಿ ಆಸೆ ಪಡ್ಬೋದಾಗಿತ್ತು. ತಂದೆ ತಾಯಿಗಳನ್ನೇ ಹುಟ್ಟಿದ ಮನೆಯನ್ನೇ ಬಿಟ್ಟು ಬಂದು ನನಗೆ ಹಣದ ಅವಶ್ಯಕತೆ ಇಲ್ಲ. ಬಹುಶಃ ಅದರಿಂದ ಅವ್ರು ತಗೊಂಡಿರ್ತಾರಂತ, ಅವ್ರು ಸಾಕಷ್ಟು ಸರಿ ತಗೊಳ್ಳೋದು ಕೊಡೋದು ಮಾಡಿರ್ತಾರ. ನಾವು ಹಂಗ ಮಾಡಿರ್ಬೋದು ಅಂತ ಅನ್ಕೊಂಡಿರ್ತಾರ.
M L.
ಮಠಾಧಿಪತಿಗಳಿಗೆ ಮಠಾಧಿಪತಿಗಳಿಗೆ ಸಮಾಜಕ್ಕೆ ಅನ್ನ ಹಾಕ್ಲಿಕ್ಕೆ, ಜ್ಞಾನವನ್ನು ಪ್ರಸಾರ ಮಾಡ್ಲಿಕ್ಕೆ ಮಾತ್ರ ಹಣದ ಅವಶ್ಯಕತೆ ಬೇಕೇ ಹೊರತಾಗಿ ಉಳಿದಿದ್ದಕ್ಕಾಗಿ ಹಣದ ಅವಶ್ಯಕತೆ ಬರೋದಿಲ್ಲ. ಆಮೇಲೆ ಯಾವುದೇ ಒಬ್ಬ ವ್ಯಕ್ತಿಗಳು ಹಣದ ಆರೋಪವನ್ನು ಮಾಡ್ತಕ್ಕಂಥವ್ರು ಯಾವನಾದ್ರೂ ಭೂಮಿ ಮೇಲೆ ನನಗೆ ಹಣ ಕೊಟ್ಟ ಇದ್ದ ಅಂತಂದ್ರೆ ನಾ ಕೊಟ್ಟೀನಿ ಅಂತ ಬರ್ಬೇಕು. ನಾನು ಹೇಳ್ತಾ ಇರೋದು ಇಸ್ಕೊಂಡಿರ್ಬೇಕು ಅಂತ ಅವ್ರು ಹೇಳಕತ್ತಾರಲ್ಲ, ಹಣ ಕೊಟ್ಟಿನಿ ಅನ್ನುವಂತ ಯಾವ್ದಾದ್ರು ವ್ಯಕ್ತಿ ಭೂಮಿ ಮೇಲೆ ಬರ್ಲಿ. ನನಗೆ ಕಾಣಿಕೆ ಕೊಟ್ಟವ್ರು ಲಕ್ಷ ಜನ ಬರ್ತಾರೆ. ನನಗ ಭಕ್ತಿ ಕಾಣಿಕೆ ಅಂತ ಐದ್ ಸಾವಿರ, ಹತ್ತು ಸಾವಿರ, ಲಕ್ಷ, ಐನೂರು, ಐದು ರೂಪಾಯಿ, ಒಂದ್ ರೂಪಾಯಿನೂ ಕೂಡ ಕೊಟ್ಟವ್ರು ಬರ್ತಾರೆ. ಆದ್ರೆ ಸ್ವಾಮೀಜಿಯವರನ್ನ ಹಿಂದಕ್ಕೆ ತಕೊಳ್ಳಿಕ್ಕೆ ಹಣ ಕೊಟ್ಟಿನಿ ಅನ್ನುವಂತ ಭೂಮಿ ಮೇಲೆ ಯಾವನಾದ್ರೂ ಇದ್ರೆ ಬರ್ಲಿ. ಒಂದು ಹಿಂದಕ್ಕ ಚುನಾವಣೆಗೆ ನಿಲ್ಲಾಕೂ ಹಣ ನಾನ ಕೊಟ್ಟಿದ್ದೆ ಅನ್ನೋ ಇದ್ರು.